ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡು ಸಾವಿರದ ಹದಿನೇಳರದು.
Mahindra pickup?
Mahindra pickup one point five extra long.
One point five extra long.
ಹಾಂ, ಹೌದು.
ಹ್ಞೂ ಹ್ಞೂ ಮಾಡೋದು ಸರ್ ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೇಳು.
ಇದು ಓನರ್ಶಿಪ್ ಎಷ್ಟೈತೆ ಸರ್ ಗಾಡಿ?
ಸರ್, ಇದು ಓನರ್ಶಿಪ್ಪು ಸಿಂಗಲ್ ಓನರ್ ಅಂತ ಹೇಳಿದರು.
ಹ್ಞೂ
ಸಿಂಗಲ್ ಓನರ್ ಅಂತ ಹೇಳಿರ್ಬೇಕು. ಅದು ಶೋರೂಮಲ್ಲಿ, ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಆದರೆ ಅದು ಓನರ್ ಬೇರೆ.
ಹಾಂ
ಡೈರೆಕ್ಟ್ ಓನರಿಗೆ ಕರೆಸ್ಬೋದು. ಓನರ್ ಹತ್ರ ವ್ಯವಹಾರ ಮಾಡಿದ್ರೆ ಒಂದು ಸ್ವಲ್ಪ ರೀಸನಬಲ್ ಆಗುತ್ತೆ ಅದು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿ ಇದು?
ಎಫ್ ಸಿ, ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತಾರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ.
ಹಾಂ, ಹೌದು ಹೌದು.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಇಲ್ಲ, ಅದು ಸಿಂಗಲ್ ಓನರ್ ಅಲ್ಲ, ಅದು ಥರ್ಡ್ ಓನರ್ ಸರ್ ಅದು. ಬೇಜಾರಾಗಬೇಡಿ, ಈಗ ಚೆಕ್ ಮಾಡಿದೆ, ಥರ್ಡ್ ಓನರ್ ಅದು.
ಹಾಂ ಹಾಂ ಹಾಂ
Document F C, insurance fresh ಮಾಡಿಕೊಡ್ತಾರೆ.
ಹಾಂ
ಆಯಿತಾ? ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ತಾರೆ.
ಲೋನ್ ಆಪ್ಷನ್ ಐತೆ. ಸ್ಟಿಕ್ಕರಿಂಗ್ ಪೇಂಟಿಂಗ್ ಎಲ್ಲ ಆಗಿದೆ, ನೀವು ಹೊಸದಾಗಿ ಆಗಿರೋದು ಇದು?
ಹೌದು. ಸ್ಟಿಕ್ಕರಿಂಗ್, ಪೇಂಟಿಂಗ್ ಎಲ್ಲ ಆಗಿದೆ ಸರ್ ಅದು.
ಎಲ್ಲ ಮುಗಿದಿದೆ. ಇದು sir, ಇದು ಪವರ್ ಸ್ಟೀರಿಂಗ್ ಬರ್ತದಲ್ಲ?
ಹಾಂ, front original paint. B S four. ಹೌದು, ಪವರ್ ಸ್ಟೀರಿಂಗ್ ಬರುತ್ತೆ.
ಪವರ್ ಸ್ಟೀರಿಂಗ್ ಬರ್ತದೆ. One point five extra long ಇದು?
One point five extra.
Extra long, okay. Location sir ಗಾಡಿ ಇರೋದು ಇದು?
ಗಾಡಿದು ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿಗೆ ಅವರು ಆರು ಲಕ್ಷ ಹೇಳ್ತಿದ್ದಾರೆ.
ಆರು ಲಕ್ಷ.
ಹಾಂ, ಅವ್ರು ಆರು ಲಕ್ಷ ಹೇಳಿದರು.
ಹಾಂ
ಅದೇ ನಾನು ಬೇರೆ ಬೇರೆ ಅವರು ಶೋರೂಮ್ ಅವ್ರ ಹತ್ರ ವಿಚಾರಿಸಿ, ಅವ್ರು ಆರು ಕಾಲು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಈಗ ಓನರ್ ಕೇಳಿದಾಗ ಆರು ಲಕ್ಷ ಅಂತ ಹೇಳಿದ್ರು.
ಹಾಂ ಹಾಂ
ನೋಡೋಣ, ಅದು ಎದುರುಗಡೆ ಬಂದರೆ ನೆಗೋಷಿಯೇಟ್ ಮಾಡಿ ಕೊಡ್ತಾರೆ.
ಬಂದರೆ ನೆಗೋಷಿಯೇಟ್ ಮಾಡಿಸ್ಕೊಡ್ತೀರಾ?
ಹೌದು, ಲಿಟಲ್ ಬಿಟ್ಟು ನೋಡೋಣ, ಟ್ರೈ ಮಾಡೋಣ.
ಓಕೆ ಹಾಂ ಓಕೆ ಓಕೆ ನಮ್ಮ ನೆಗೋಷಿಯೇಟ್ ಮಾಡಿ
ಸಬ್ಸ್ಕ್ರೈಬರ್ ಬರಬೇಕು, ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ಬೇಕು.
ನಮ್ಮ ಚಾನಲ್ ಬಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಬಂತ ನೆಗೋಷಿಯೇಟ್ ಮಾಡಿಸ್ಕೊಡ್ತೀರಾ?
ಹೌದು ಸರ್, ನಮ್ಮದು ಕಮಿಷನ್ ಏನಿಲ್ಲ.
ಹಾಂ
ಸಬ್ಸ್ಕ್ರೈಬ್ ಎರಡೇ ಬಟನ್ ಒತ್ತಿರೋದಿರೋದು. ಆಯ್ತು, ಎರಡು ಬಟನ್ ಒತ್ಕೊಂಡು ಬರೋಕೆ ಏನು ಹೇಳಿ? ಈಗ ನಿಮ್ಮ ನನ್ನ ಕಾಂಟ್ಯಾಕ್ಟ್ ನೀವು ಕೊಡ್ತಿರೋದು, ಹೌದಾ?
ಹಾಂ ಹೌದೌದು.
ಗಾಡಿ ಸೇಲ್ ಆದ್ಮೇಲೆ ಬರ್ತಾರೆ.
ಹಾಂ
ಗಾಡಿ ಸೇಲ್ ಆದಮೇಲೆ ಅಣ್ಣ, ಯಾವ್ದಾರ ಗಾಡಿ ಇದಾವ ಅಂತ ಕೇಳ್ತಾರೆ.
ಹಾಂ
ಗಾಡಿ ಸೇಲ್ ಆದಮೇಲೆ, ಗಾಡಿ ಸೇಲ್ ಆಗಿರುತ್ತೆ ಅದು.
ಹೌದು.
ಈಗ ಗಾಡಿ ಚೆನ್ನಾಗಿಲ್ಲ ಅಂದರೆ ಹೇಳೋಕ್ಕೋಗಲ್ಲ ನಾನು.
ಹ್ಞೂ
ರೇಟು ರೀಸನ ರೀಸನಬಲ್ ಆಗಿದ್ರೆ ಮಾತ್ರ ನಾನು ಹೇಳೋದು.
ಹೌದೌದು.
ಹೌದು, ಇದು ಈಗ ಗಾಡಿ ಚೆನ್ನಾಗಿದ್ರೆ ಮಾತ್ರ ಹೇಳೋದು.
ಹ್ಞೂ
ಸುಮ್ಮನೆ ಅವರು ಈಗ ಚಾಸಿ ಗೀಸಿ ಅಂತಲ್ಲ, ಇಂಜಿನ್ ಚಾಸಿ ಇಲ್ಲೆಲ್ಲ ಚೆನ್ನಾಗಿದ್ರೇ ಹೇಳೋದು.
ನೀಟಾಗೈತೆ.
ಹೌದು, ನೀಟಾಗಿದೆ.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಹಾಂ, ಓಕೆ ಸರ್, ಓಕೆ.